ಬಾ ಬಡ ಬಡ, ಕಾಲಾಗ ನರಾಗಿರ ಸತ್ತಾವನ ಹಿಂಗ ಯಾವತ್ತು ಬರೇ ಮೆತ್ತಾನ ಮಳ್ಳಾರ ಗತೆನ ಐಕಿ ದಗದ.
ನಡ್ರಿ ವೈನಿ, ಬೇಡ ಬೇಡ,
ಏನ್ ನಡಿತಾರು? ನಡಿ ಮುಂದಾಗ.
ನೀವ್ ಆಗ್ರಲ್ಲ ಮುಂದ.
ಆ ಈಗ ಲಕ್ಷಾಂತರ ರೂಪಾಯಿ ದೇನೆ ಮಾಡ್ಕೊಂಡ್ ಬಂದ್ ಕೂತಾರಿ. ಆ ಎಲ್ಲಾ ಐವತ್ ಸಾವಿರ ಗಂಟ್ಲೆ ನಿಮ್ ಹೆನಕ ಬಡಿತ್ರ ನನ್ ಗಂಡ. ಮತ್ತ ಈಗ ಅರ್ಬಿ ಆತ, ಅಂಚಡಿ ಆತ, ಮತ್ತ ಐದಾರ್ ಸಾವಿರ ರೂಪಾಯಿ ಖರ್ಚು. ನಿನಗ ಅರ್ಬಿ ತರ್ಬೇಕ, ನಿನ್ ಗಂಡಗ ಅರ್ಬಿ ತರ್ಬೇಕ, ಮತ್ತ ಐದಾರ್ ಸಾವಿರ ರೂಪಾಯಿ ಖರ್ಚು ನೋಡ್ ನಮಗ.
ವೈನಿರಿ ಪುಗ್ಸೆಟ್ಟಿ ತರ್ತೀರಿ ನನಗ? ಈ ಮನಿಗೆ ಹುಟ್ಟಿ ಬೆಳ್ದಾಕಿನ, ನೀನು ಈಗ ಬಂದಾಕಿ, ಹೆಚ್ಚು ನನ್ನ ಮ್ಯಾಲ ಕಾಯ್ದೆ ಎಬ್ಸ್ಬೇಡ್ರಿ ನೀವು.
ಮತ್ ನನಗ ಎಷ್ಟ್ ಮಾತಾಡತ್ತಿರ್ಲಿ, ಬಾಯಿಗ್ ಬಂದದ್ ಹೊಳಸರ್ರಿ. ಆ ನೀ ಹುಟ್ಟಿ ಬೆಳೆದದ್ ಮನಿ ಆಗಿರ್ಬೇಕ. ಇನ್ಕತನ ಅದ ನಿನ್ ಮನಿ ಐತಿ, ಈಗ ನನ್ ಮನಿ ಐತಿ. ನನ್ ಮ್ಯಾಲ ಕಾಯ್ದೆ ನಡ್ಯಂಗಿಲ್ಲ, ಸುಮ್ಮ ಸರ ನಡಿ.
ವೈನಿರಿ ನಾ ಏನ್ ನಿಮ್ ಮ್ಯಾಲ ಕಾಯ್ದೆ ನಡ್ಸಂಗಿಲ್ಲ. ನಮ್ಮ ಅಣ್ಣ ಸೀರೆಗ್ ರೊಕ್ಕ ಕೊಟ್ಟನ್ಲ, ಅವ್ನ ರೊಕ್ಕ ಕೊಡ್ರಿ ನನಗ.
ಎಲ್ಲಿ ರೊಕ್ಕ ನಾ ಕೊಡ್ಸಿದಂತ ಅದು ತಗೋದಿತ್ತಂದ್ರ ಬೆನ್ ಹತ್ತಿ ಬಾ, ಇಲ್ಲಕರ ಸೀರೆನೂ ಇಲ್ಲ ಏನ್ ಕುಬ್ಸು ಇಲ್ಲ, ಹಂಗ ಹೋಗದಕತ್ ನೋಡ್ ಹೇಳ್ತಾನ ಮತ್ ಈಗ.
ವೈನಿರಿ ನನಗೆ ಎಲ್ಲಾರ ಸುಮಾರು ಸೀರೆ ಅದು ಕೊಂಡ್ ಕೊಟ್ರ ನಾ ತಗೊಳಂಗಿಲ್ಲ.
ಯಾಕ?
ನಮ್ಮ ನಮ್ಮ ಅಣ್ಣ ಯಾಕಂತ ಕೇಳ್ತೆ ನಾನು, ನಮ್ಮ ಅಣ್ಣ ವರ್ಷ ಐದ್ ಸಾವಿರ ರೂಪಾಯಿ ಕೊಟ್ಟ ರೇಷ್ಮೆ ಸೀರೆ ತರ್ತಾನ ನನಗ, ಅಂತದ್ ಕೊಟ್ರನ ತಗೊಳಕೆ.
ಹಾ ಮತ್ತ
ಇಲ್ಲ ಸುಮಾರು ತಗೊಂಡ್ರ ನನ್ಗೆ ಸೀರೆನ ಬ್ಯಾಡ ನಿಂದ.
ಐ ಐದ್ ಸಾವಿರ ಸೀರ್ ಬೇಕು ನಿನಗ? ಐದ್ ಸಾವಿರ ಗಂಟ್ಲೆ ಕೊಟ್ಟ ಸೀರೆ ಎಲ್ಲಿ ಉಡ್ಸು ನಾವ? ಆ ನಿನ್ನೆ ಐವತ್ ಸಾವಿರ ಗಂಟ್ಲೆ ಹೆಲಕ ಬಡ್ದೈತಿ, ಮತ್ತ ಐದ್ ಸಾವಿರ ರೂಪಾಯಿ ಸೀರ್ ಬೇಕತ್ತ ಈಕಿಗೆ. ನಡಿಯವ್ವ ನಡಿ, ಯಾರ ಮನೆಯಾರ ಮುಂದಕ್ ಮಾಡಿರಿ. ಗಂಡ
ಪುಗ್ಸೆಟ್ಟಿ ಕೊಡ್ತೇನ? ನಂದು ಅರ್ಧ ಆಸ್ತಿ ಬರ್ತೈತಿ, ಇದ್ರಾಗ ಹೊಲ ಬರ್ತೈತಿ, ಮನಿ ಬರ್ತೈತಿ, ಅರ್ಧ ಭಾಗ ಆಗ್ಬೇಕ. ಹಾ ತಾಯಿ ಅಣ್ಣ ಕೊಟ್ಟದ್ ರೊಕ್ಕ ತಗೋ ನಿನ್ ಚೀಲ.
ಬಾಳ ಸೊಕ್ಕ ಬತ್ ನೋಡ, ಇಟ್ ಸೊಕ್ಕ ಬರ್ಬಾರ್ದ. ಯಾಕಂದ್ರ ತಿಥಿಯಾಗ ಪಂಚಮ್ಯಾಗ ಮಾಡಿದ ಉಂಡಿ ಕರ್ಚಿಕಾಯಿ ತಿಂದ ಮೈ ಎಲ್ಲಾ ಸೊಕ್ಕ ತುಂಬ್ಕೊಂಡೈತಿ. ಎಷ್ಟ್ ಮಾತಾಡಕ್ತಾಳ ನೋಡ, ಎಷ್ಟ್ ಸೆಟು ಬಂದೈತಿ. ಆ ಪುಗ್ಸೇಟ್ ಆತ, ಹೊಲ್ದಾಗ ಹೊಲ ಬೇಕತ್ತ, ಮನ್ಯಾಗ ಮನಿ ಬೇಕತ್ತ. ನನ್ ಕೈನ ಹೀನೈತಿ, ತಿನ್ನಂಗ ತಿನ್ನೋದು ಮತ್ತ ನನಗ ಗುರ್ರತ್ತ ತಿರುಗಿ ಬೀಳ್ತಾರ. ಆ ಎಷ್ಟ್ ಮಾತಾಡ್ತಾಳ ನೋಡಿಕಿ. ನಮ್ಮ ಅಣ್ಣ ಕೊಟ್ಟದ್ ರೊಕ್ಕ ಕೊಟ್ಟು ಮಾತಾಡತ್ ಹೇಳ್ತಾಳ ನನಗ. ಚೀಲ ತಗದ್ ಉಗಿತಾಳ ನನಗ. ಎಷ್ಟ್ ಸೆಟು ಬಂದೈತಿ ಈಕಿಗೆ. ಬಾ ಬಡ ಬಡ ಸಾಕ್ ದನದಿ.
ಏನ ಹಿಂಗ ಮಾತಾಡಕ್ಯೋ, ಏನ ಅಂಗಡಿಗೆ ಹೋಗಿ ಸೀರೆ ಕೊಂಡು ಕೊಡಕ್ಯೋ?
ಮತ್ತೆ ಎದಕ್ ಹೊಂಟೇನಿ?
ಹಾ ಮತ್ತೆ ಎದಕ್ ಒಟ ಒಟ ಹತ್ತೇದಿ?
ಸೀರೆ ತಗೊಳಕ ಹೊಂಟೈತಿ. ನಾ
ನಡಿ ಕೊಂಡು ಕೊಡ್ ನಡಿ.
ನಾ ಕೊಡ್ಸಿದಂತ ತಗೋದ. ಐದ್ ಸಾವಿರದ ಬೇಕು, ಹತ್ ಸಾವಿರದ ಬೇಕು ಅಂದ್ರ ನನಗ ಆಗುದಿಲ್ಲ.
ಹಾ ಎಲ್ಲಿ ನನಗ್ ಚಲೋ ಸೀರೆನ ಬೇಕ.
ಹಾ ನೂರ್ ರೂಪಾಯಿ ಕೊಡಿಸ್ರ ಅಟ್ಟ ಉಟ್ಕೊಂಡ್ ಹೋಗ್ಬೇಕ್ ನೀ.
ಹಂಗಾರ ನೀ ಕೊಡಸಿದ್ರ ತಾಯಿ ನಮ್ಮ ನಮ್ಮ ಅಣ್ಣ ಕೊಟ್ಟದ್ ರೊಕ್ಕ ನಾ ತಗೋತೇನೆ ಅಂಗಡ್ಯಾಗ ಹೋಗಿ.
ಹಾ ರೊಕ್ಕ ಕೊಡ್ತೇನೆ ನಿನ್ ಕೈಯಾಗ, ಗಸ ಗಸ ದುಡದ್ ಕೊಟ್ಟಿ ನನ್ ಕೈಯಾಗ ಕೊಡ್ತೇನೆ ನಿನಗ ರೊಕ್ಕ. ಅಣ್ಣ ಕೊಟ್ಟದ್ ರೊಕ್ಕ.
ಹ್ಮ್
ಬಾಯವ್ವ, ಅದ್ ಬೇಕ್ ಇದ್ ಬೇಕಂದ್ರ ನಮ್ಗೇನ್ ನಿಗುದಿಲ್ಲ ನೋಡ್, ಹೇಳ್ತಾನ ಮತ್ತೀಗ.
ಏನ್ ಪುಗ್ಸೆಟ್ಟಿ ಕೊಂಡು ಕೊಡ್ತೀರೇನ?
ಹಾ ಪುಗ್ಸೆಟ್ಟಿ ಇದನ್ನ ಆತ ಮಾತಾಡಕೊಳೆ ಇದನ್ನ ದದಿ.
ಹಾ
ಏಯ್ ಏಯ್ ಎಷ್ಟೊತ್ತು ಹುಡುಕ್ಯಾಡ್ರು ನಿನ್ನ? ಅಲ್ಲಿ ಹೇಳಾರ್ದ ಬಂದ್ ಬಿಟ್ರ ಆತನ.
ಹಂಗ್ಯಾಕ್ ನಿಂತಿ ಮಾತಾಡ್ಲಾ?
ವೈನಿರಿ ಒಂದಿಟ ಮುಂದಕ್ ನಡ್ರಿಲ.
ಯಾಕ ನಾ ಯಾಕ ಮುಂದಕ್ ಹೋಗ್ಬೇಕು? ಯಾರ ಇವ್ರ? ಆ ಏಕೋಚಿಂದಾಗ ಮಾತಾಡ್ತಾನ ಅವಂಗ ನಿನಗ ಏನೈತಿ? ಯಾರ ಇವ್ರ? ಆ ಮುಂದಕ್ ಹೋಗತ್ ನನಗ, ಮುಂದಕ್ ಹೋಗಿ ಇಬ್ರು ಮಾತಾಡ್ತೀರನ?
ನೀ ಏನ್ ಮುಂದಕ್ ಹೋಗಂಗಿಲ್ಲ. ಹಾ ರೀ ಬರ್ರಿ ಗಾಡಿ, ನಿಲ್ರಿ ಗಾಡಿ.
ಆ ಅಲ್ಲ, ವೈನಿ ದಾಳ ಅನ್ನೋದು ಕಬರ ಐತಿರ ಆಕಿ ಕಸ್ಮಾಲ್ ಹೆಂಗಸಗ ಆ ಕತ್ತಿಗೆ ತಂದ ಆ ಅವನ್ ನನ್ ಮುಂದ ಅವ್ನ್ ಕರ್ಕೊಂಡ್ ಹೊಂಟಾಳ ಬರೀ ಬರ್ರಿ ಅಂತೇಳಿ. ಆ ಈಗ ಹಿಂಗದಾಳ ಈ ವಯಸ್ಸಿನಾಗ, ಹರಿದಾಗ ತವ್ರ ಮನ್ಯಾಗ ಇದ್ದಾಗ ಹೆಂಗ ಮೆರ್ದಾಡಿರ್ಬೇಕ ಈಕಿ, ಬಿದ್ದಾಡಿ ಹಳೆ ಬಿದ್ದಾಡಿ. ಆ ಮತ್ತ ಮೂರ್ ದಿವ್ಸಕ್ಕೊಮ್ಮೆ ಅದಕ್ಕ ಬರ್ತಾಳ ಈಕಿ ತವ್ರ ಮನೆಗೆ. ಆದಿಲ್ಲ ಅನ್ನ ಈದಿಲ್ಲ ಅನ್ನ, ಅಟ್ ದೇನೆ ಇಟ್ ದೇನೆ ಇಂತಾರ ಕೊಟ್ ಕೊಟ್ ದೇನೆ ಮಾಡಿದಾಳ. ಐದಾರ್ ಲಕ್ಷ ಗಟ್ಲೆ ದೇನೆ ಮಾಡ್ಕೋದೇನ್ ಮಾಡ್ತಾಳ. ಬಂದಾನ ನೋಡ ಯಾವ ಯಾವ್ದಾನ ಯಾವ ಮಜನು ಹಳೆ ಮಜನು ಕರ್ಕೊಂಡ್ ಹೊಂಟಾನ ಆಕಿನ ಕಂಟ್ಯಾಗ. ಬಿಡಂಗಿಲ್ಲ, ನನ್ ಗಂಡಗ್ ಫೋನ್ ಹಚ್ಚಿ ಕರೆಸ್ತಾನ ನೋಡ್ಲಿ ಅವ್ನ್ ಕಣ್ಣಾರ್ಲೆ. ತಂಗಿ ಬೆಳಕ ಎಟ್ ಹೇಳ್ತಾನ ನನ್ ಮುಂದ. ದೇನೆ ಕೊಟ್ಟ ಮನ್ಯಾಗ ಇಟ್ಕೊಂಡ ನಾವ ಅವ್ರನ್ನ ಬಿಡಂಗಿಲ್ಲ ನಾನು. ಈಗ ತಾನ ಒದ್ದವರ ಹಾಕ್ತಾನ, ತೋರ್ಸಿನ ಅಂದ್ರ ಫೋನ್ ಹಚ್ತಾನ. ಫೋನ್ ಹಚ್ಚಿ ಅವ್ವ ಫೋನ್ ಅಂತ ಎಲ್ಲಿಟ್ನಿ ಅವ್ವ? ಹಾ ಐತಿ ಚಿಂದಾಗೈತಿ, ಹಚ್ತಾನ ಹಚ್ಚಿ ಕರೆಸ್ತಾನ ನೋಡ್ಲಿ ಅವ್ನ್ ಕಣ್ಣಾರ್ಲೆ. ತಂಗಿ ಬೆಳಕ ಬಾಳ್ ಹೇಳ್ತಾನ ನನ್ ಮುಂದ. ಹ್ಮ್
ಯಾವ್ದು ಫೋನ್ ಬತ್ತು? ಈಕ್ಯಾಕೆ ಫೋನ್ ಹಚ್ಚಿಳು? ಶೀರಿಗೆ ಮತ್ತೆ ರೊಕ್ಕ ಕಡಿಮೆ ಆಗಿರ್ಬೇಕು, ಫೋನ್ ಪೇ ಮಾಡಂದಿರ್ಬೇಕು.
ಹಲೋ ರೇ,
ಹಲೋ, ಸೀರೆ ತಗೊಂಡ್ರೇನ?
ಸೀರೆ ಏನ್ ತಗೋತೀರಿ? ಸೀರೆಗ್ ಹೋದ್ ಬೆಂಕಿ ಹಚ್ರಿ.
ಶೀರಿಗೆ ಬೆಂಕಿ ಹಚ್ಚಿ ನೀ ಏನು ಉಟ್ಕೋ ಹಾಕಿದಿ? ಏನಾತು ಬಿಡಿ ಶಳ. ಬಟ್ ಯಾವತ್ತು ಶಟುವಿನ ಮಾತಾಕಿವು.
ಏನಾತಂದ್ರ ಯಾ ಏನತ್ ಹೇಳಿ ನಿನ್ ಮುಂದ ಯಾ ಬಾಯ್ಲ್ಯಾರ ಹೇಳಿ
ಏನಾಗೈತೆ ಬಾಯಿಲೆ ಹೇಳ.
ಹೇಳಿಲ್ದಂಗ ಐತೆ ಅದ. ಆ ನಾ ನಿನ್ನ ತಂಗಿ ಚಲೋ ಇದನ್ನತ್ತ ತಿಳ್ಕೊಂದಿನಿ, ಹಿಂಗ ಇಟ್ಟ ಇದನ್ನ ಹದಗೆಟ್ಟಾಳತ್ ನಾ ತಿಳ್ಕೊಂಡಿದ್ದಿದ್ದಿಲ್ಲ.
ಅದ್ಗೆಡುವಂತ ಕೆಲಸ ಏನ್ ಮಾಡ್ಯಾಳು? ಒಟ್ಟು ಆಕಿಗೆ ಸೀರೆ ಕೊಡ್ಸೋದಂತೆ ನಿನಗೆ ಬಿರಿ ಬಂದೈತಿ.
ಫೋನ್ಯಾಗ ಹೇಳಂಗಿಲ್ಲ, ನೀನ ಬಾ ಕಣ್ಣಾರ್ಲೆ ನೋಡಕ್ಕೆ, ನೀಯಟ್ ಕಣ್ಣು ತುಂಬಾ ನೋಡಿ ಕಣ್ಣು ತುಂಬ್ಕೊಳಕ್ಕೆ.
ಏನಾಗೈತಿ ಅನ್ನೋದು ಫೋನ್ಯಾಗ ಹೇಳ, ಅಲ್ಲೇ ಬರ್ಬೇಕನ್ನ.
ಏನ್ ಹೇಳ ಹೇಳಂದ್ರ ಏನ್ ಹೇಳಿ? ಆ ನಾನು ಹಾದಿ ಮೇಲೆ ನಿಂದ್ರಸ್ಯಾಳ, ಯಾವ ಬಂದ ಕಂಟ್ಯಾಗ ಕರ್ಕೊಂಡ್ ಹೋಗ್ಯಾಳ ಇಲ್ಲಿ ಸೀರೆ ತರಕ ಕಳ್ಸಿದ್ಲೆ.
ಯಾವನೋ ಕರ್ಕೊಂಡು ಹೋಗ್ಯಾಳು.
ಹಾ ಅದಕ್ಕ ಬಾ ಅನ್ನತ್ತೆ ನಿನಗ. ಬಾ ಲಗುಟ್, ಇಲ್ಲೇ ನಿಂದಿರ್ತೀನ ಹಾದಿ ಮೇಲೆ.
ಬಾಂಡಿಗಪ್ಪ ಹಂಗಾದ್ರನ? ಹಾ ಇಡ ನೋಡ, ಇದ್ನೊಳ್ಳೆ ಮಾಡ್ಲಪ್ಪ ಆಕೆ. ಹಾ ಮೊದಲ ಆಕೆ ಗಂಡ ಮೇವ್ ತರಕ್ ಹೋಗ್ಯಾನು, ಅವ್ ಬರ್ಗುಡ್ದ ನಾನ ಹೋಗಿ ನೋಡ್ಬೇಕಪ್ಪ. ನಾವು ಮರ್ಯಾದೆ ಹೋಗುವಂಥ ವಿಷಯ ಇದೆ.
ಯಾಕಪ್ಪ ಹಿಂಗ್ಯಾಕ್ ಕೊಡಾತದಿ?
ಏ ತಂಗಿ, ಅಲ್ಲಿ ನಮ್ಮ ಹೆಣ್ಮಕ್ಳು ಇದ್ರನ
ಓಯಪ್ಪ, ನಿಮ್ಮ ಹೆಣ್ಮಕ್ಳ ನೀನ್ ಏನ್ ಇಲ್ಲೇ ನಿಂತಾಳಪ್ಪ. ಮತ್ತ ಆಕಿ ನಿಮ್ಮ ತಂಗಿ ಒಬ್ಬನ ಕರ್ಕೊಂಡ್ ವಾರ್ಯಾಗ ಹೋದ ನೋಡಿ. ಹ್ಮ್ ಒಂದ್ ಅರ್ಧ ತಾಸು ಮ್ಯಾಲ ಆತು.
ಭಾಳ ತಂಗಿ. ಏಯ್ ಏನಾತ
ಅಲ್ಲಿ ಹೋ ಹೋಗ್ಯಾಳ ನೋಡ್ರಿ, ಯಾವ ಬಂದಿದ್ ಕರ್ಕೊಂಡ್ ಹೋಗ್ಯಾಳ. ಇಲ್ಲಿ ಗಾಡಿ ಹಚ್ಚ ನೋಡ್, ನಾ ಇಲ್ಲೇ ನಿಂತಾನೆ.
ಮತ್ತೆ ಗಾಡಿ ಒದ್ದು ಕೆಟ್ಟಬಾರ್ದಾನ ಇದನ್ನ ಹಾ ಹಾ
ಆ ಓವ ಅದನ್ನ ತೇಲಿ ನುಗ್ರ, ಅದಕ್ಕೆ ರೊಕ್ಕ ಸೋಸ್ತಿ. ಮತ್ತ ಮನೆ ನಿನ್ನೆ ಐವತ್ ಸಾವಿರ ರೂಪಾಯಿ ಎನ್ಸತಿ.
ಏಯ್ ರೊಕ್ಕಕ್ಕೆ ಹೋದ ಬೆಂಕಿ ಹಚ್ಚ, ಆ ಮೊಮ್ಮಗನ ಎದಿಗೆ ಒದಿಬಾರ್ದನಿ,
ಹಾ ನಾವ್ ಗನ್ವಾಗದಾನ, ನಿಮ್ ತಂಗಿಗ್ ಬುದ್ಧಿಲ್ಲನ? ಅಯ್ಯ ಬರ್ರಿ ಅಂತ ಹೇಳಿ ಕರ್ಕೊಂಡ್ ಹೋಗ್ಯಾಳ ಆಕಿನ. ಆಕಿನ ತಲೆ ಬೋಳಸ, ಆಕಿನ ತಲೆ ಬೋಳ್ಸಾಕ ಮೊದಲ.
ಚಪ್ಪಲ್ಲ ಹೊಡಿಬೇಕಲ್ಲ ನೀ. ಏಯ್ ಮನಿ ಮರ್ಯಾದೆ ಹೋಗೈತೆ ಅನ್ನೋ ಕಬ್ರಿ ಇಲ್ಲನ?
ಆ
ಯಾ ನಿತ್ತಾಳ ಹಂಗ ಚೀಲ ಹಿಡ್ಕೊಂಡ್ ಜಾಡ್ಸಿ ಒದಿದ್ ಬಿಟ್ಟೆ ಯಾವವ
ನಾ ಅದಕ್ಕ ನಿಮಗ್ ಫೋನ್ ಹಚ್ಚೇನಿ, ಒದಿತಿರೋ ಏನ್ ತಲೆ ಬೋಳಸ್ತಿರೋ ಏನ್ ಮಾಡ್ತಿರೋ ಮಾಡೋಗ್ರ ಕಡೆ ಹೋಗ್ಯಾರ ನೋಡ. ನಾ
ನೋಡ್ಕೋತ ನಿಂತದಿಲ್ಲ, ಮೊದಲ್ ನಿನ್ನ ಬೋಳಸ್ಬೇಕ.
ನಾನೇನ್ ಬೋಳಸ್ತೀರಿ?
ನೋಡ್ಕೋತ ನಿಂತದಿಲ್ಲ. ಹಾ ಈ ಕಡೆ ಹೋದ್ರನ
ನೋಡ್ಕೋತೀನಿ ನಿಂತಾರ ಕೇಳ್ತೀರಿ. ಈ ಕಡೆ ಹೋಗ್ಯಾರ ನಡ್ರಿ, ಓಡ್ರಿ. ಅಲ್ಲಿ ಹೋಗ್ಯಾರ ನಡಿ ಆ ಕಡೆ. ನೋಡ್ರಿ
ಎದ ಕಳಿಸಿತ್ ನೀನ?
ಎದಕ್ ಕಳ್ಸಿ
ವೈನಿ
ಹಾ
ಎದಕ್? ಅಲ್ಲೇ ಅಲ್ಲೇ ನಿಂದ್ರತ್ ನಾನು. ಹಾ ಹಾದಿ
ಯಾವ್ರವ ನೀನು?
ವೈನಿ
ಮೇಲೆ ನಿಂದ್ರಿಸಿ ಬದ
ಯಾವ್ರವ ಇಲ್ಲಿ ಯಾಕೆ ಬಂದಿ? ಹಾ
ತಗೋರಿ, ಬಿಡ್ಬೇಡ್ರಿ.
ಯಾವ್ರವ? ಏ ಮನಿಗೆ ಹಾಕೊಂಡು ನಡಿ, ಹಾದ್ಯಾಕ್ ಬೇಡ ನಡಿ.
ನಡಿ
ಹಾ
ವೈನಿ ರೀ, ಬಿಡ್ರಿ
ನಡಿ ನಡಿ ಮುಂದ್ ನಡಿ ನಡಿ ಅವ್ರು ನಡಿ
ಬಿಡ್ರಲ ವೈನಿ, ನಾ ಏನ್ ಮಾಡ್ಯಾನೆ?
ಏ ಮಾರ, ನನ್ನ ಯಾಕೆ ಬಡಿಯಾಕತ್ತಿದಿ ನೀನು? ಹಾ ಹಾ ಯಾರ್ ನೀ?
ನನ್ನ ಯಾಕೆ ಬಿಡಿ ಆಗ್ತದಿ? ಹಾ ಯಾವ್ರವ ನೀನು? ಹಾ
ಏಯ್ ಮತ್ತು ಹೊಳ್ಳಿ ಬಡಿತಿಲ್ಲ ನನ್ನ ನೀನು, ಎದಕ್ ಬಡಿಯಾತಿದಿ?
ತಗೋರಿ ಮತ್ತೆ.
ವೈನಿ ರೀ,
ಕಾರಣ ಹೇಳಿ ಬಡಿ.
ಎದಕ್ಕೆ ಬಂದಿ ಇಲ್ಲಿ?
ಯಾಕ್ ಮತ್ತು ಬಡಿತಾನಲ್ಲ ನಿಮ್ಮ?
ಎದಕ್ಕೆ ಬಂದಿ? ಹಾ ಕೊಂದು ಬಿಡ್ತೀನಿ ನೀನು. ಏಯ್ ಎಳ್ಕೊಂಬಾರ ಉಂಡ್ರಿ, ಎಳ್ಕೊಂಬಾಯ್ತೀನಿ ಮನಿಗೆ. ಹಾ ಏನೋ ತಿಳ್ಕೊಂಡಿದ್ಲೆ.
ವೈನಿ ರೀ, ಅಣ್ಣ ಬಿಡ್ರಿ,
ಹಾ ಏನ್ ಅಡ್ಡಾತಿ ಇನ್ನೂ ಅಂತ ಕೊಂದು ಬಿಡ್ತೀನಿ. ಏನ್ ಬಿಡ್ತಾನೆ ಅಡ್ಕು
ಬಿಡಣ್ಣ, ಅಣ್ಣ
ನಡಿ ನಡಿ ಮುಂದೆ.
ಮುಗ್ದಾರ ಹಡಿಸಿ ಗಂಡ.
ಅಣ್ಣ ಬಡಿಬೇಡ ಅವನ, ಅಣ್ಣ ಬಡಿಬೇಡ ಅಣ್ಣ ಅವನು.
ಏನ ಹಾ ಗಂಡನಿಗಿಂತ ಅಣ್ಣನಿಗಿಂತ ಇವನ್ನ ಹೆಚ್ಚಾಗ.
ಹಂಗಲ್ರಿ, ಮನ್ಯಾಗ ಗಂಡದಾನ. ಏಪ ಏನ್ ವಾಯ್ ವಾಯ್ ಮಾಡ್ತೀರಿ ಗಪ್ಪ. ಮನ್ಯಾಗ ಐಕಿ ಗಂಡದಾನ.
ಆ ಗಂಡ ಗೊತ್ತಾತಂದ್ರ ಏನಾಕತಿ? ಈಕಿನ ಇಲ್ಲೇ ಕಾಗದ ಕೊಟ್ಟ ಊರ್ಗ್ ಹೋಗ್ತಾನವ. ಏನ ಆಯ್ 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 ಈಕನ್ ಈಕನ್ ಮೊದಲು ಈಕಿನ್
ಏನ್ ನಿಂತೈತಿ ಅಮ್ಮ ಮಗನ? ಆ
ವೈನಿ
ತಗೋ.
ತಗೋಕಿನ್ ತಗೋ ಇಲ್ಲ
ಇಳ್ಯಾಗಲ್ಲ ಹೊಟ್ಟಿಗೆ ಏಟಿತಾಳ ಈಕಿ. ಆ ಏಟಿತಿ ಹೊಟ್ಟಿಗೆ ನಡಿ
ಬಿಡ್ರಿ ಕೈ, ನಾ ಏನ್ ತಪ್ಪ ಮಾಡೇನ್ರಿ ನಾನ್ ಬಡಿಯಾಕ?
ನಡಿ. ನನ್ ಮನೆ ಬಡಕೆ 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 ಮಗನ ನಡಿ.
ವೈನಿ
ಆ
ನಡಿ.
ನಡಿ.
ಆ
ಹಳ್ಳ್ಯಾರ ಮನ್ ಹಳ್ಳ್ಯಾಗ ಹೋತತ ಚಲೋ ಮಾಡ್ಯಾತೇರಿ. ಆ ನಡಿ.
ಹೆಂಗ್ರಿ ಕಂಪಕ್ಕ ಮೊಮ್ಮಗನ?
ಆ ಇಳ್ಯಾಂಗಲ್ಲ ಹೊಟ್ಟಿಗೆ ಏಟಿತಿ
ಹ
ಎದಕ್ ಎದಕ್ ಬಡಿತೀರಿ ಹೇಳ್ರಿ ಬಡ್ರಿ ಮೊದಲು.
ಏಟಿತಿ ಹೊಟ್ಟಿಗೆ.
ನಾ ಹೇಳುದಾರೆ ಒಂದಿಟ್ಟು ಕೇಳ್ತೀರಿ ಇಲ್ಲ?
ಏನ್ ಹೇಳ್ತೀಯೋ?
ಏನ್ ಕೇಳ್ತಾರ ಏನ್ ಕೇಳ್ತಾರ?
ಆ ಕಣ್ಣಾರೆ ಕಂಡು ಪ್ರತ್ಯಕ್ಷ ನೋಡಿ ಮತ್ ನನಗ್ ಹೇಳ, ನಿನಗ್ ಹೇಳುತ್ತೇನೆ ನಿನ್ ನಿನ್ ಮಗನ.
ಓ ಅಕ್ಕಾರ, ಓ ಅಕ್ಕಾರ, ನೀವರೇ ಹೇಳ್ರಿ ಒಂದಿಟ್ಟು.
ಅಣ್ಣ ಅಣ್ಣ ಕಟ್ ಬೇಡಣ್ಣ, ಕಟ್ ಬೇಡಣ್ಣ,
ಹೇಳ್ತಾಳ, ಅದನ್ನ ಹೇಳ್ತಾಳ. ಯಾರ ಯಾರು ಕಟ್ಟಬೇಡ?
ಇದನ್ ತಗೋರಿ.
ಆ ಹೆಂಗ್ ಸರಿ ಅಂತೇಳಿ ನಿನ್ನೂ ಅಲ್ಲಿ ಕಟ್ಟತೀನಿ ಕರೆ, ನಮ್ಮ ಊರು ಮರ್ಯಾದೆ ಹೋಗತೈತಿ ಬಿಟ್ಟು ನೀನು.
ಅವ್ನ್ ಕಟ್ ಬೇಡಣ್ಣ.
ತಗೋ ಬರಕಿನ, ತಗೋ ಬಾ ಇಲ್ಲಿ.
ಕಟ್ರಿ ಕಟ್ರಿ ಮೊದಲು.
ಹ್ಮ್
ತಗೋರಿ.
ಅಣ್ಣ
ಹ
ಅಣ್ಣ ಬಿಟ್ಟು ಬಿಡಣ್ಣ.
ತಗೋ.
ತಗೋ.
ಅಣ್ಣ
ಏನ ಏ ತಗೋಬಾಯ್ಕಿನಿ, ಎಳ್ಕೊ ಬರ, ತಗೋಬಾಕಿನ್ ತಗೋಬಾಕಿನ್ ತಗೋಬಾಕಿನ್. ಹ್ಮ್
ಅಣ್ಣ ಅಣ್ಣ ಆ ಯಾಕ ಆ ಹೊಟ್ಟಿಗೆ ಏನ್ತಿತ್ತಿ?
ವೈನಿ ಬಡಿಬೇಡ, ನಾನು ಯಾಕೆ ಬರ್ದಿಲ್ಲ ನಾನು?
ಆ ಒಬ್ರು ಅಂದ್ರೆ ಎಷ್ಟ್ ಇರ್ತೈತಿ?
ಬೇಡ, ಯಾಕೆ ಬರ್ತಿ?
ನಿಮ್ ಅಣ್ಣನೊಬ್ರು ಬರ್ತೈತಿ, ಹೋದೊಬ್ರು ಬರ್ತೈತಿ ಹೊಳ್ಳಿ.
ನನ್ ಹೆಂಡತಿ ಆಗಿಂದಾಗ ಹೇಳ್ತಿದ್ಳು, ಈಕೆ ನಂಬ ಬೇಡ, ಪೌನ್ಯಾರ ನಂಬ ಬೇಡ ಅಂತೇಳಿ. ಆ ಆಕಿನ ಸುಳ್ಳು ಮಾಡಿ ನಿನ್ನ ಕರೆ ತಿಳ್ಕೊಂಡ
ಏನೇ ಅಲ್ಲ ಕೊಟ್ಟು ಮತ್ತ್ ಮನ್ಯಾಗ ಇಟ್ಕೊಂಡ್ ಯಾರ ಕಿಮ್ಮತ್ ಕಡಿಮೆ ಮಾಡ್ಬೇಕತ್ತೀರಿ?
ಮನ್ಯಾಗ ಇಟ್ಕೊಂಡ್ರ ಆ ಮತ್ ಐದ್ ಸಾವಿರ ರೂಪಾಯಿ ಸೀರ್ ಬೇಕಂತೇಳಿ ಇಸ್ಕೊಂಡ್ ರೊಕ್ಕ ಹೋಗಿದಿ.
ಇಲ್ಲ ಅಣ್ಣ.
ಆ
ನಡು ಹಾದ್ಯಾಗ ಇವ್ನ್ ಜೋಡಿ ಸಕ್ಕಂದ ಆಡ್ತೇನೆ. ಹಾ ತೈ ತೈ ಬಡ್ಗಿ ತೈ ತೈ
ಇಳ್ಯಾಂಗಲ್ಲ ಗಬ್ರಿ ತಿಳಿತೈತಿಲ್ಲ ನಿನಗ? ಆ ತಿಳಿತೈತಿಲ್ಲ ನಿನಗ?
ವೈನಿ ಬಡಿಬೇಡ್ರಿ ವೈನಿ, ನಾ
ಆ ಈಗ ಒಟ್ಟ ಆಕಿ ಆಕಿ ಗಬ್ರಿಗ ಒಟ್ಟ ಬ ಈಗ ಏನು ಮಾಡ್ಬ್ಯಾಡ್ರಿ.
ತೈ. ಹಾ
ಆಕಿ ಗಂಡ ಬರ್ಲಿ, ಕರೆ ಕೊಟ್ಟಿ ಒಟ್ಟ ಆಕಿ ಗಂಡನ ಮುಂದ ಆಗ್ಲಿ, ಏನ್ ಆಕತಿ ಆಗ್ಲಿ. ಹಾ
ಎವ್ರವನಿ
ಅಣ್ಣ ಬಡಿಬೇಡಣ್ಣ.
ತಗೋರಿ, ಈಕಿನೂ ಕಟ್ರಿ ಕಟ್ರಿ ಈಕಿನೂ.
ಏಯ್ ಈಕಿನೂ ಕಟ್ಟೈಕಿನ ಬರೀ ಅಡ್ಡ ಬರಾಕತ್ತಾಳ, ಹೆಂಗ್ ಸತ್ ಮರ್ಯಾದೆ ಕೊಡಕತ್ತ ಅಂತಲೇ ಈಕಿನೂ ಹಾರ್ಯಾಡಕತ್ತಾಳ.
ಹಾ ಎಳ್ದು ಎಳ್ದು ಕಟ್ರಿ ಕಟ್ರಿ. ಹಾ ಕಟ್ರಿ, ಇದ್ ತಗೋರಿ ಇದನ್ನ.
ಕಟ್ ಈಕಿನ. ಹ್ಮ್ ಹೆಂಬರ್ಕಿ ಕಟ್ಟಿಲ್
ಕಟ್ರಿ ಇಬ್ಬರನ್ನು ಕೂಡೆ. ಬರ್ಲಿ ಅವ ಆಕಿ ಗಂಡ.
ತೋಲ್ ಕೈ ಹೆಂಬರ್ಕಿ ತರ ಹಗ್ಗ.
ಹಾ ಬರ್ಲಿ ಅವ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಾಂತೇಶ್ ಬಂಡಿಗಣಿ ಮಾಡುವ ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸರಿ ತಪ್ಪು ಅನ್ನೋದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಬೇಕು. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮಗೆ ಮಾಡಿ ಬಿಡುತ್ತೀವಿ.